ಹಾಯ್ ಹಲೋ ನಮಸ್ಕಾರ, Village Masala YouTube channel ಸ್ವಾಗತ ಫ್ರೆಂಡ್. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತಿನ ಅಂದರೆ ಎಗ್ಲೆಸ್ ಕೇಕ್ ಮನೆಯಲ್ಲೇ ಭಾಳ ಸಿಂಪಲ್ನಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಬರೀ ನೋಡ್ಕೊಂಬರೋಣ ಏನೇನು ಬೇಕಂತ. ಇಲ್ಲಿ ನೋಡ್ರಿ, ಮೋಡ್ ತೊಗೊಂಡೆ ನಾನು. ಈ ಥರ ಮೋಡು ಭಾಳ ಈಜಿ, ಕೇಕ್ ಎಲ್ಲ ತೆಗಿಯೋಕೆ ಭಾಳ ಈಜಿ ಆಗಿರ್ತೈತಿ. ನೋಡಿರಿ, ಈ ಥರ ಕ್ಲಿಪ್ ಥರ ಇರ್ತೈತಿ, ಸೂಪರಾಗಿರ್ತೈತಿ. ಇದು ಆನ್ಲೈನ್ ತೊಗೊಂಡಿದ್ದು 300 ರುಪೀಸ್ಗೆ 2 ಬಂದಿತ್ತು, ಒಂದು ಸಣ್ಣದು ಒಂದು ದೊಡ್ಡ ಮೋಡ್ ಬಂದಿತ್ತು. ಮೋಡ್ಗೆ ಏನಿಲ್ಲ, ನೀಟಾಗಿ ಒಂದು ಪೇಪರ್ ಹಾಕೋಬೇಕು. ಪೇಪರ್ ಹಾಕೊಂಡ್ಮೇಲೆ ಇಲ್ಲಿ ನೋಡ್ರಿ, ರೆಡಿಮೇಡ್ ಇದೆ ಕೇಕ್ ಪೌಡ್ರ್ ಅಂತೇಳಿ 200 ರೂಪಾಯಿ ಕೆಜಿ ಬರ್ತೈತಿ ಒಂದು. ತೊಗೊಂಬಂದು ಏನಿಲ್ಲ, ಒಂದು ಪಾತ್ರೆಗೆ ಹಾಕ್ಬಿಟ್ಟು ಸಿಂಪ್ಲಿ ನೀರು ಹಾಕ್ಬೇಕು. ಇದಕ್ಕೆ ನೀರು ಹಾಕಿ ನಾವು ದೋಸೆ ಹಿಟ್ಟು ಐತಲ್ಲ, ದೋಸೆ ಹಿಟ್ಟು ಥರನ ಮಿಕ್ಸ್ ಮಾಡ್ಕೊಂಬಿಟ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿರಿ. ಒಂದು 5-10 ನಿಮಿಷ ಟೈಮ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಬೇಕು, ಏನೂ ಗಂಟಿರಬಾರ್ದು. ನೋಡಿರಿ, ಈ ಥರ ಮಿಕ್ಸ್ ಮಾಡಿಬಿಟ್ರೆ ಆಯ್ತದ. ಭಾಳ ಸಾಫ್ಟಾಗಿ ಬರ್ತೈತಿ ಕೇಕ್, ಸೂಪರಾಗಿ ಬರ್ತೈತಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಇದು ಎಗ್ಲೆಸ್ ಕೇಕ್ ಅಂತ ಹೇಳಿದ್ರೆ ಎಗ್ ಪಗ್ ಏನು ಹಾಕಿರಂಗಿಲ್ಲ, ಇದಕ್ಕೆ ಎಲ್ಲ ರೆಡಿಮೇಡ್ ಬರ್ತೈತಿ. ತೊಗೊಂಬಂದ್ಮೇಲೆ ಬರೀ ನೀರು ಹಾಕಿ ಮಿಕ್ಸ್ ಮಾಡೋದಷ್ಟೇ ಬಿಟ್ಟರೆ ನೀವು ಏನೂ ಮಾಡೋಂಗಿಲ್ಲ, ಅದಕ್ಕೆ ಏನೂ ಮಿಕ್ಸ್ ಮಾಡೋಂಗಿಲ್ಲ. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಏನೆಲ್ಲ ಮೋಡಿಗೆ ಹಾಕಿಬಿಟ್ರಿ. ಮೋಡಿಗೆ ಹಾಕಿ ಸ್ವಲ್ಪ ಲೆವೆಲ್ ಮೇಲ್ಗಡೆ ಕ್ಲೀನಾಗಿ ಲೆವೆಲ್ ಎಲ್ಲ ಮಾಡ್ಕೊಂಬಿಟ್ಟೆ ಮಾಡೋದಿದೆ. ಮಾಡೋದಂದ್ರೆ ಇದು ಒಲೆ ಮೇಲೆ ಮಾಡೋದು ಹೆಂಗಂತ ತೋರಿಸ್ತೇನೆ ನಿಮ್ಗೆ. ಯಾಕಂದ್ರೆ ಓನ್ ಇಲ್ದರೆಲ್ಲ ಈಸಿಲಿ ಮಾಡ್ಕೋಬೋದು ಮನೇಲಿ ನೀವು. ಈ ಥರ ನೋಡಿರಿ, ಈ ಥರ ಲೆವೆಲ್ ಆದಮೇಲೆ ಏನಿಲ್ಲ, ಒಂದು ದೊಡ್ಡ ಪಾತ್ರೆ ತೊಗೋರಿ. ಇದು ನಮ್ಗೆ ಈ ಮೋಡ್ ಕುಂದ್ರೋ ಒಳಗಡೆ ಕುತ್ಕೋಬೇಕು. ಈ ಥರ ದೊಡ್ಡ ಪಾತ್ರೆ ತೊಗೊಂಡು ಕೆಳಗಡೆ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಏನೆಲ್ಲ ಲೆವೆಲ್ ಮಾಡ್ಬೇಕು ಸ್ವಲ್ಪ ಉಪ್ಪು. ಈ ಥರ ಎಲ್ಲ ನೀಟಾಗಿ ಲೆವೆಲ್ ಮಾಡ್ಕೊಂಬಿಟ್ಟು ಏನಿಲ್ಲ, ಪಾತ್ರೆ ಸ್ಟ್ಯಾಂಡ್ ಇರ್ತೈತೆ ನೋಡಿರಿ, ದಬರಿ ಸ್ಟ್ಯಾಂಡ್, ಬಿಸಿ ಆಗಬಾರ್ದು ಅಂತನೆಲ್ಲ ಅಂಥದ್ದೊಂದು ತೊಗೊಂಡಿದ್ರೆ ಒಳಗಡೆ ಇಟ್ಕೋರಿ. ಈ ಥರ ನೋಡಿರಿ, ಇದನ್ನ ಇಟ್ಬಿಟ್ಟು ಏನಿಲ್ಲ, ಕೇಕ್ ಅದ್ರ ಮೇಲೆ ಇಟ್ಬಿಡ್ದು. ಈಗ ಕೇಕ್ ಇಟ್ಬಿಟ್ಟು ಒಂದು ಮೇಲ್ಗಡೆ ಒಂದು ಪಾತ್ರೆ ಮುಚ್ಚಿ ಅದ್ರ ಮೇಲೆ ಏನಾರ ವೇಟಿಗೆ ಒಂದು ಏನಾರ ಇಟ್ಬಿಡ್ರಿ. ಇಟ್ಟರೆ ಒಂದು 45 ನಿಮಿಷ ಮಿನಿಮಮ್ ಬೇಯಬೇಕದ. ಬೇಯೋದಾದ್ಮೇಲೆ ಏನಿಲ್ಲ, ಅದಕ್ಕೆ ಒಂದು ಕಡ್ಡಿ ತೊಗೊಂಡು ಚುಚ್ಚಿ ನೋಡ್ರಿ ಬೆಂದತ್ತಿಲ್ಲ ಅಂತ. ಇಲ್ಲಿ ನೋಡ್ರಿ, ನನ್ನ ಕೇಕ್ ಆಲ್ರೆಡಿ ಆಗಿಬಿಟ್ಟಿತ್ತೆ. ಆದಮೇಲೆ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪ ತೆಗಿಯೋ ಮುಂದೆ ಹುಷಾರಿ, ಭಾಳ ಬಿಸಿ ಇರ್ತೈತಿ. ಇಲ್ಲಿ ನೋಡ್ರಿ, ಕೇಕಿಂದ ಕ್ರೀಮ್ ತೊಗೊಂಬಂದೆ ನಾನು. ಇದು 210 ರೂಪಾಯಿ ರೇಟ್ ಐತಿ ಇದಕ್ಕೆ. ಈಗ ನಮ್ಗಂದ್ರೆ ಕಮ್ಮಿ ಕೊಡ್ತಾರೆ ಅವರು. ನೀವು ಯಾವಾಗಾರು ಒಂದು ಸರಿ ತೊಗೊಂಬರ್ರಿ, 210 ರೂಪಾಯಿನ ತೊಗೊಂತಾರೆ, ಕಡಿಮೆ ಏನು ತೊಗೊಳಂಗಿಲ್ಲ. ಒಂದು ತೊಗೊಂಬಂದ್ರೆ ನೀವು ಆರಾಮಾಗಿ ಮಾಡ್ಬೋದು, ಒಂದು ಎರಡು ಕೇಕ್ ಮಾಡ್ಕೋಬೋದು. ಬಟ್ ಆದರೆ ಇದು ಗಟ್ಟಿ ಇರ್ತೈತಿ, ಸ್ವಲ್ಪ ನೀರೊಳಗೆ ಹಾಕಿ ಸೈಡಿಗೆ ಇಟ್ಟಿರಿ. ಸ್ವಲ್ಪ ಅದು ಮೆಲ್ಟ ಭಾಳ ಗಟ್ಟಿಯಾಗಿರ್ತೈತೆ. ಸ್ವಲ್ಪ ಕೋಲ್ಡ್ ಕಡಿಮೆ ಆಯ್ತು ಅಂದ್ರೆ ತೆಗೆದುಬಿಟ್ಟು ಈ ಥರ ಒಂದು ಚಾಕು ಗೀಕು ತೊಗೊಂಡು ಏನಾರ ಮಿಕ್ಸ್ ಮಾಡಿರಿ. ಯಾಕಂದ್ರೆ ಮಿಷನ್ ಕೈಲೇನೋ ಮಾಡ್ಕೋಬೋದು ನೀವು, ಕೈಯಿಂದ ಮಾಡೋದಾದ್ರೆ ನೀವು ಮಾಡೋಕ್ಕಾಗಲ್ಲ ಅದು, ಯಾಕಂದ್ರೆ ಭಾಳ ಕೋಲ್ಡ್ ಇರ್ತೈತಲ್ಲ. ಅದಕ್ಕೆ ಕೈಯಿಂದ ಮಾಡೋಕೆ ತೋರ್ಸೋಕೆ ಟ್ರೈ ಮಾಡಿದೆ ನಾನು, ಬಟ್ ಭಾಳ ಕೋಲ್ಡ್ ಇತ್ತು, ಆಗಲ್ಲ. ಅದಕ್ಕಾಗಿ ಏನಿಲ್ಲ, ಈ ಮಿಷನ್ ಈ ಥರ ಇರ್ತೈತಲ್ಲ, ಮಿಷನ್ ತೊಗೊಂಡು ತಿರುಗಿಸ್ಬೇಕು ನೀವು. ನೋಡಿರಿ, ಈ ಥರ ತಿರುಗಿಸ್ಬಿಟ್ಟು ಏನೆಲ್ಲ ಕ್ಲೀನಾಗಿ ಓಡಿಸ್ಕೋಬೇಕು ಇದನ್ನ. ಈ ಥರ ಓಡಿಸ್ಕೋಬೇಕು. ಓಡಿಸ್ಕೊಂಡ್ಮೇಲೆ ಏನೆಲ್ಲ ಈ ಕೇಕ್ ಐತಲ್ಲ, ನೀವು ಮನೇಲಿ ಯಾರಾದರೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಕೇಕ್ ಪೌಡ್ರ್ ಒಂದು ತೊಗೊಂಬಂದ್ಬಿಟ್ರೆ ಆಯ್ತು ನಿಮ್ದು ಏನೆಲ್ಲ ಕೆಲಸ. ಬಟ್ ಫ್ರಿಜ್ ಮಾತ್ರ ಬೇಕೇ ಬೇಕು, ಇಲ್ಲಾಂದ್ರೆ ನಡೆಯಲ್ಲ. ಕೋಲ್ಡು ಕೇಕು ಆಗಲ್ಲ, ಮತ್ತು ಆಮೇಲೆ ಫ್ರಿಜ್ ಇಲ್ದಂಗೆ ಕೋಲ್ಡ್ ಇಲ್ದಂಗೆ ಅದನ್ನು ತಿನ್ನೋಕ್ಕೂ ಆಗಲ್ಲ ಫ್ರೆಂಡ್ಸ್. ನೋಡಿರಿ, ಈ ಥರ ಎಲ್ಲ ಓಡಿಸ್ಕೋಬೇಕಾಗೈತಿ. ಓಡಿಸ್ಕೊಂಡ್ಮೇಲೆ ಏನಿಲ್ಲ, ನೆಕ್ಸ್ಟ್ ಇಲ್ಲಿ ಕೇಕ್ನ ನಾನು ನಡುವೆ ಎರಡು ಪೀಸ್ ಮಿಡ್ಲ್ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡ್ಕೊಂಡೇನಿಲ್ಲ, ಇದು ಕೇಕ್ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಹಾಲು ಹಾಕ್ತಾಯಿದ್ದೇನೆ ನಾನು. ಬಟ್ ಅಂಗಡಿಲೆಲ್ಲ ಹಾಲು ಹಾಕಲ್ಲ, ಸಕ್ಕರೆ ನೀರು ಮಾಡಿ ಹಾಕ್ತೀವಿ ನಾವು. ಹಾಲು ಫುಲ್ ಹಾಕ್ಬೇಕು. ಹಾಕ್ಬಿಟ್ಟು ಏನಿಲ್ಲ, ಇಲ್ಲಿ ನೋಡಿರಿ, ನಾನು ಪೈನಾಪಲ್ ಫ್ಲೇವರ್ ತೊಗೊಂಡೇನಿ. ಇದು ಪೈನಾಪಲ್ ಫ್ಲೇವರ್ ಇದ್ರೊಳಗಡೆ ಭಾಳ ಸಿಗ್ತೈತಿ, ಆ್ಯಪಲ್ ಅದು ಇದು ಅಂತೆಲ್ಲ ಸಿಗ್ತೈತಿ. ನನಗೆ ಪೈನಾಪಲ್ ಅಂದ್ರೆ ಭಾಳ ಇಷ್ಟ, ನಾವು ಪೈನಾಪಲ್ ಜಾಸ್ತಿ ಯೂಸ್ ಮಾಡೋದು. ನೋಡಿರಿ, ಈಗ ಪೈನಾಪಲ್ದ ಹಾಕ್ಕೊಂಬಿಟ್ಟು ಈ ಥರ ಎಲ್ಲ ಮಾಡ್ಕೋಬೇಕು ನೀಟಾಗಿ. ಮೇಲ್ಗಡೆ ರೌಂಡ್ ಎಲ್ಲ ಕ್ಲೀನಾಗಿ ಎಲ್ಲ ಕಡೆನೂ ಹಚ್ಕೋತಾರೆ. ಹಚ್ಬಿಟ್ಟೆ ಮೇಲೆ ಅದಕ್ಕೆ ಈಗ ಓಡಿಸ್ಕೊಂಡಿದ್ದ ಕ್ರೀಮ್ನ ಏನಿಲ್ಲ ಅದಕ್ಕೆ ಈ ಥರ ಹಾಕ್ಬಿಟ್ರಿ. ಹಾಕೊಂಡ್ಬಿಟ್ಟು ಏನಿಲ್ಲ ನೋಡಿರಿ, ಫುಲ್ ಎಲ್ಲ ಈ ಥರ ಮಾಡ್ಬೇಕು, ಹಚ್ಕೋಬೇಕು ಅದನ್ನ. ಹಚ್ಕೊಂಬಿಟ್ಟೆ ಈ ಕೇಕ್ ಮಾತ್ರ ಸೂಪರಾಗಿ ಸಖತ್ತಾಗಿ ಟೇಸ್ಟ್ ಬಂದಿತ್ತು. ನಾನು ಎಗ್ಲೆಸ್ ಕೇಕ್ ಮಾಡಿ ಸುಮಾರು ಮಾಡಿದ್ವಿ. ಬಟ್ ಆದರೆ ಈ ಥರ ಪೌಡ್ರ್ ತೊಗೊಂಬಂದು ಇದು 1 kg powder ತೊಗೊಂಬಂದು ಫಸ್ಟ್ ಟೈಮ್ ಮಾಡಿದ್ದೆ. ಬಟ್ ಚೆನ್ನಾಗಿ ಬಂತ, ಏನು ತೊಂದರೆ ಇಲ್ಲ, ಮಾಡ್ಬೋದು ನೀವು. ಇಲ್ಲಿ ನೋಡಿರಿ, ಇದು ಚಾಕ್ಲೇಟ್ ಕಾಳು ಅಂತೇಳಿ ಬರ್ತೈತಿ. ಚಾಕ್ಲೇಟ್ ಕಾಳನ್ನ ಮೇಲ್ಗಡೆ ಹಾಕೊಂಡು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತೇಳಿ ನೋಡಿರಿ, ಈ ಥರ ಹಾಕೊಂಡ್ಬಿಟ್ಟು ಏನಿಲ್ಲ, ಮೇಲ್ಗಡೆ ಇನ್ನೊಂದು ಲೇಯರ್ ಕಟ್ ಮಾಡಿದ್ದಿತ್ತಲ್ಲ ಅದನ್ನ ಅದ್ರ ಮೇಲೆ ನೀಟಾಗಿ ಇಟ್ಬಿಟ್ಟೆ. ಏನಿಲ್ಲ, ಮೇಲ್ಗಡೆ ಮತ್ತು ಹಾಲು ಮತ್ತು ಸಕ್ಕರೆ ಹಾಕಿದ ನೀರನ್ನ ಹಾಕ್ಬಿಡೋಣ ಈ ಥರ. ನೋಡಿರಿ, ಕಂಪ್ಲೀಟಾಗಿ ಈ ಥರ ಹಾಕೊಂಬಿಟ್ರೆ ಫುಲ್ ನೆನಿಬೇಕು. ಅಂದ್ರೆ ಕೇಕ್ ನಾವು ತಿನ್ನುವಾಗ ಜ್ಯೂಸಿಯಾಗಿ ಸಖತ್ತಾಗಿ ಬರ್ತೈತೆ ಅಂಥೇಳಿ. ನೋಡಿರಿ, ಹಾಕೊಂಡ್ಬಿಟ್ಟು ಏನಿಲ್ಲ, ಕ್ರೀಮ್ ಇದು ಮಾಮೂಲಿ ಎಲ್ಲ ಓಡಿಸ್ಕೊಂಡಿದ್ದಿತ್ತಲ್ಲ ಅದನ್ನೆಲ್ಲ ಹಾಕಿಬಿಟ್ಟೆ ನೀಟಾಗಿ ಬಳ್ಕೊಂಬಿಟ್ರೆ ಆಯ್ತು. ನೀವು 10 ನಿಮಿಷ ಟೈಮ್ ತೊಗೊಂಡು 2-3 ಸರಿ ಟ್ರೈ ಮಾಡಿದ್ರೆ ನಿಮಗೂ ಬರ್ತೈತೆ, ಅದು ಏನು ತೊಂದರೆ ಇಲ್ಲ. ಕೇಕ್ ಮಾಡೋದು ಏನು ದೊಡ್ಡ ವಿಷಯ ಅಲ್ಲ. ಯಾರಾದರೂ ಮನೇಲಿ ನಿಮ್ಮ ಬರ್ಡೇ ಅದ ನೀವು ಮಾಡ್ಕೋಬೋದು. ಇವಾಗೇನು ಆನ್ಲೈನ್ ಮಾರ್ಕೆಟಲ್ಲಿ ಶಾಪಲ್ಲಿ ಹೋಗ್ಬಿಟ್ರೆ ಕೇಕಿನ ಐಟಮ್ ಎಲ್ಲ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಸಿಗ್ತೈತಿ, ಏನು ತೊಂದರೆ ಇಲ್ಲ. ಆರಾಮಾಗಿ ತೊಗೊಂಡು ನೀವು ಮಾಡ್ಕೋಬೋದು. ನೋಡಿರಿ, ನಾನು ಸ್ಟ್ಯಾಂಡ್ ತೊಗೊಂಡೀನಿ. ಈ ಥರ ಸ್ಟ್ಯಾಂಡ್ ಇದ್ದರೆ ನಾವು ತಿರುಗಿಸ್ಕೊಳಕ್ಕೆ ಭಾಳ ಈಜಿ ಆಕೈತಿ ನಮ್ಗೆ ಈಜಿಲಿ. ನೋಡಿರಿ, ಎಲ್ಲ ಆನ್ಲೈನ್ಯಾಗ ಸಿಗ್ತೈತಿ, ಭಾಳ ಚೀಪ್ನಾಗ ಸಿಗ್ತಾವೆ. ಮೀಶೋ ಆ್ಯಪ್ನ್ಯಾಗನಕ್ಕೆ ಭಾಳ ಚೀಪಲ್ಲಿ ಸಿಗ್ತೈತಿ. ಅವ್ರು ಈ ಥರ ನೀಟಾಗಿ ಬಳ್ಕೊಂಬಿಟ್ರೆ ಆಯ್ತು ಕೇಕ್. ಈ ಕೇಕ್ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ಟ್ರೈ ಮಾಡಿದೆ ಸ್ವಲ್ಪ. ನಾವು ತೊಗೊಂಬರೋದಲ್ಲ 5 kg 10 kg ತೊಗೊಂಬರ್ತೀವಿ ಎಗ್ಲೆಸ್ ಕೇಕ್ ಯಾರು ಬೇಕಂದ್ರೆ ಅದು ಚಾಕ್ಲೇಟ್. ಬಟ್ ಇವತ್ತು ನಾನು ಪೈನಾಪಲ್ದು ತೊಗೊಂಬಂದಿದ್ದೆ ಪೌಡ್ರೆಲ್ಲ, ಅದು ಏನಿಲ್ಲ ಅಡ್ಡಿಲ್ಲ, ಅದು ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಬಟ್ ಹಾಲು ಹಾಕಿದ್ದೆಲ್ಲ ಅದಕ್ಕೆ ಸೂಪರಾಗಿ ಬಂದಿತ್ತು. ಹಾಲು ಹಾಕಿದ್ರೇ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಡಿಸೈನ್ ಫಾಸ್ಟಲ್ಲಿ ಹೆಂಗೆಂಗೋ ಡಿಸೈನ್ ಮಾಡೀನಿ. ತುಂಬ ಕೆಲಸ ಇದ್ದಿದ್ದಕ್ಕೆ ನನಗೂ ಮಾಡೋಕ್ಕಾಗಿಲ್ಲ, ಬಟ್ ಮಾಡಿದೆ, ಆದರೂ ಚೆನ್ನಾಗಿ ಬಂದೈತಿ, ಏನು ತೊಂದರೆ ಇಲ್ಲ. ಈ ಥರ ನಿಮ್ಗೆ ಡಿಸೈನ್ ಒಂದು 2-3 ಸರಿ ಟ್ರೈ ಮಾಡ್ಕೊಂಬಿಟ್ರೆ ತಾನಾಗಲೇ ಬಂದುಬಿಡ್ತೈತೆ, ಅದು ಏನು ತೊಂದರೆ ಇಲ್ಲ. ನೋಡಿ ಫ್ರೆಂಡ್ಸ್, ಅಷ್ಟೇ ಸಿಂಪ್ಲಿ ಕೇಕ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ಈ ಥರ ನೀವು ಮನೇಲಿ ಮಾಡ್ಕೋಬೋದು ಏನಿಲ್ಲ. ಬಟ್ ಆದರೆ ಕೇಕ್ ಮಾಡಿದ್ಮೇಲೆ ನೀವು ಮಿನಿಮಮ್ ಒಂದು 2ರಿಂದ 3 ತಾಸು ಫ್ರಿಜ್ಜಲ್ಲಿ ಇಡ್ಬೇಕು, ಅವಾಗ ಅದ್ರದ್ದು ಮಜಾ ಬರೋದು. ಯಾಕಂದರೆ ಮೇಲ್ಗಡೆ ಕೋಲ್ಡ್ ಆಗಿರ್ತೈತಿ, ಬಟ್ ಒಳಗಡೆ ಕೋಲ್ಡ್ ಆಗಿರೋಂಗಿಲ್ಲ. ಅದಕ್ಕೆ ನೀವು 2-3 ತಾಸರ ಟೈಮ್ ಕೊಟ್ಟರೆ ನೀಟಾಗಿ ಎಲ್ಲ ಕಡೆ ಕೋಲ್ಡ್ ಆಗಿರ್ತೈತಿ ಅದು. ನೋಡಿರಿ, ಸಿಂಪಲ್ ಡಿಸೈನ್ ನಿಮ್ಗೆ ಮನೆಯಲ್ಲೇ ಮಾಡಿದರೆ ಹೆಂಗೆ ಬರ್ತೈತಿ ಅಂತೇಳಿ ತೋರಿಸಿದ್ದಿದ್ದೆ. ನೋಡಿರಿ, ಇಷ್ಟು ಬಂದರೆ ಸಾಕಲ್ಲ ನಿಮ್ಗೆ ಅಂಥೇಳಿ ನಾನು ನಿಮ್ಮ ಸ್ಟೈಲಲ್ಲೇ ಮಾಡಿ ತೋರ್ಸೀನಿ ಇವತ್ತು. ನೋಡಿ friends, Village Masala channel, love you.
ಆಲ್ ವ್ಯೂವರ್ಸ್ ಅಂತ ಹಾಕಿದ್ದೆ ನಾನು ಅದ್ರ ಮೇಲೆ. ನೋಡಿ, ನಾನು 2-3 ತಾಸು ಆದಮೇಲೆ ಕೇಕ್ ಕಟ್ ಮಾಡಿದೆ. ಸೂಪರಾಗಿ ಟೇಸ್ಟಾಗಿ ಬಂದಿತ್ತು. ಒಂದು ಅರ್ಧ ಕೇಕ್ ನಾವು ತಿಂದ್ಬಿಟ್ವಿ ಅದನ್ನ, ಅಷ್ಟೊಂದು ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು. ನೋಡಿ ಫ್ರೆಂಡ್ಸ್, ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋರಿ, ಏನು ತೊಂದರೆ ಇಲ್ಲ, ಭಾಳ ಈಸಿಲಿ ಮಾಡ್ಬೋದು. ನೋಡಿರಿ, ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊತೀನಿ. ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಸೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡಿ ಫ್ರೆಂಡ್ಸ್, ಮಸ್ತಾಗಿ ಸೂಪರಾಗಿ ಬಂದೈತೆ ಕೇಕ್ ಮಾತ್ರ, ಎಕ್ಸ್ಟ್ರಾರ್ಡಿನರಿ ಬಂದಿತ್ತು. ನೀವು ಎಗ್ ಹಾಕಿ ಲಾಸ್ಟ್ ವಿಡಿಯೋದಾಗ ನಾ ಒಂದು ಎರಡು ವಿಡಿಯೋ ಹಾಕೀನಿ ಕೇಕಿಂದ, ಬಟ್ ಅವೆರಡಕ್ಕಿಂತನೇ ಇದು ಡಿಫ್ರೆಂಟ್. ಅಂದ್ರೆ ನಿಮ್ಗೆ ಈಸಿ ಆಗ್ತೈತಿ ಮನೇಲಿ ಮಾಡ್ಕೊಳಕ್ಕೆ, ಏನು ತೊಂದರೆ ಇಲ್ಲ, ನೀವು ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇಷ್ಟ ಆಗೈತೆ ಅನ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸುವಂಥ ಸಮಯ ಬಂದೈತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, okay friends, bye bye, love you friends.